ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ. ನೀವು ನೋಡ್ತಾ ಇದ್ರಲ್ಲ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಪಿ ಎಂ ವಿಶ್ವಕರ್ಮ ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂತಂದರೆ ಪಿ ಎಂ ವಿಶ್ವಕರ್ಮ ಯೋಜನೆ ಇದೇ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಚಾಲನೆಗೊಳಿಸಿದ್ದು. ಈ ಪಿ ಎಂ ವಿಶ್ವಕರ್ಮ ಯೋಜನೆ ಯಾರ್ಯಾರಿಗೆ ಒಂದು ಸಫಲ ಕೊಡುತ್ತೆ ಮತ್ತು ಯಾರ್ಯಾರಿಗೂ ಇವು ಯೂಸ್ ಮಾಡ್ಕೋಬೋದು, ಇದು ಅರ್ಜಿ ಹಾಕಲಿಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತೇನಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ವೈರಲ್ ಆಗಿರ್ತಕ್ಕಂಥ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿ ನಿಮಗೆ ಕೊಡ್ತಾರಂತ ಹೇಳ್ತಿದ್ದಾರೆ. ಅದು ಒಂದು ಪಿ ಎಂ ವಿಶ್ವಕರ್ಮ ಯೋಜನೆ ಹದಿನೈದು ಸಾವಿರ ರೂಪಾಯಿ ನಿಮಗೆ ಸಿಗುತ್ತಾ ಅಥವಾ ಇಲ್ವಾ ಎಂಬುದನ್ನು ಈ ವಿಡಿಯೋದಲ್ಲಿ ಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಸಣ್ಣ ರಿಕ್ವೆಸ್ಟ್ ಏನಂತಂದರೆ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಲೈಕನ್ನು ಕೊಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ನೈ ನೈ ದಿಲ್ಲಿಯಲ್ಲಿ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಎಪ್ಪತ್ತ್ಮೂರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ವಿಶ್ವಕರ್ಮ ಯೋಜನೆ ಸ್ಥಾಪನೆಗೊಂಡಿದೆ. ಇಲ್ಲಿ ನೋಡಿರ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥ ಒಂದು ಸಣ್ಣ ದುಕಾನ್ ಆಗಿರ್ಬೋದು, ಇಲ್ಲ ಅಂತಂದರೆ ಯಾವುದೇ ಸಣ್ಣ ಪುಟ್ಟ ಬಿಸ್ನೆಸ್ ನೀವು ಮಾಡ್ತಾ ಇದ್ದರೆ ಅದಕ್ಕಾಗಿ ಒಂದು ಲಕ್ಷದವರೆಗೆ ಸಾಲವನ್ನು ಕೊಡ್ತಾ ಇದ್ದಾರೆ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ. ಆ ಒಂದು ಲಕ್ಷದ ಒಂದು ಸಾಲವನ್ನು ತೆಗೆದುಕೊಂಡು ನಿಮ್ಮ ನಿಮ್ಮ ಕಾ ಕೆಲಸ ಕಾರ್ಯಗಳನ್ನಾಗಿರ್ಬೋದು, ನಿಮ್ಮ ಒಂದು ಬಿಸ್ನೆಸ್ಸನ್ನಾಗಿರ್ಬೋದು ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ ಈ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಮಗೆ ಒಂದು ಲಕ್ಷದವರೆಗೆ ಸಾಲ ಸಿಗುತ್ತೆ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ. ಅದನ್ನು ತೆಗೆದುಕೊಂಡು ನೀವು ಅರ್ಜಿ ಹಾಕಿ ಅದನ್ನು ಒಂದು ಯೂಸ್ ಮಾಡ್ಕೋಬೋದು. ಒಂದು ಲಕ್ಷವನ್ನು ಸಾಲ ತಗೊಂಡು ಭಾಳಷ್ಟು ಕಮ್ಮಿ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ಬಡ್ಡಿ ಭಾಳಷ್ಟು ಕಮ್ಮಿ ಇರುತ್ತೆ. ಐದು ಪರ್ಸೆಂಟ್ವರೆಗೆ ನಿಮಗೆ ಬಡ್ಡಿ ಇಂಟ್ರೆಸ್ಟ್ ತಗೋತೀವಿ ಅಂತ ಹೇಳ್ತಿದ್ದಾರೆ. ಬ್ಯಾಂಕಿನಲ್ಲಿ ಹನ್ನೆರಡು, ಹದಿನೈದು, ಹದಿನೆಂಟು ಈ ರೀತಿಯಾಗಿ ಒಂದು ಇಂಟ್ರೆಸ್ಟ್ ಇರ್ತದೆ. ಅದೇ ರೀತಿಯಲ್ಲಿ ಪಿ ಎಂ ವಿಶ್ವಕರ್ಮ ಯೋಜನೆ ಐದು ಪರ್ಸೆಂಟ್ವರೆಗೆ ಬಡ್ಡಿ ತಗೋತೇವೆ ಅಂತ ಹೇಳ್ತಿದ್ದಾರೆ. ಬಹಳಷ್ಟು ಒಳ್ಳೆಯವಾದ ಪ್ಲ್ಯಾಟ್ಫಾರ್ಮ್ ಇದೆ. ನೀ ಈ ಒಂದು ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡ್ಕೋಬೋದು ಪಿ ಎಂ ವಿಶ್ವಕರ್ಮ ಯೋಜನೆ. ಇಲ್ಲಿ ಏನಂತಂದರೆ, ಇನ್ನೊಂದು ಏನಂತಂದರೆ ವೈಲ ವೈರಲ್ ಆಗಿರ್ತಕ್ಕಂಥ ಇಲ್ಲಿ ನೋಡಿರ್ಬೋದು, ಹದಿನೈದು ಸಾವಿರ ರೂಪಾಯಿ ಫ್ರೀಯಾಗಿ ಸಿಗ್ತಂತ ಹೇಳ್ತಿದ್ದಾರಲ್ಲ ಫ್ರೆಂಡ್ಸ್. ಇದು ಯಾವುದೇ ಹದಿನೈದು ಸಾವಿರ ರೂಪಾಯಿ ನಿಮಗೆ ಫ್ರೀಯಾಗಿ ಸಿಗ್ತಾ ಇಲ್ಲ. ಇಲ್ಲಿ ನೀವು ಒಂದು ಟ್ರೈನಿಂಗ್ಗೆ ಹೋಗಬೇಕಾಗುತ್ತೆ. ಟ್ರೈನಿಂಗ್ ಹೋಗಿದ್ದೆ ಆದಲ್ಲಿ ನಿಮಗೆ ಒಂದು ದಿನಕ್ಕೆ ಐದು ನೂರು ರೂಪಾಯಿ ಅಂತೇಳಿ ನಿಮಗೆ ಕೊಡ್ತಾರೆ. ಒಂದು ತಿಂಗಳವರೆಗೆ ನೀವು ಟ್ರೈನಿಂಗ್ ಮಾಡಿದ್ದೆ ಆದಲ್ಲಿ ಅಲ್ಲಿ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ನಿಮಗೆ ಯಾವುದೇ ರೀತಿಯಲ್ಲಿ ಫ್ರೀಯಾಗಿ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಯಾವುದೇ ಬೆನಿಫಿಟ್ ಸಿಗ್ತಾ ಇಲ್ಲ. ಅಲ್ಲಿ ನೀವು ಕೆಲಸಕ್ಕೆ ಹೋದಿದ್ದೆ ಆದಲ್ಲಿ ಹದಿನೈದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆಗುತ್ತೆ. ಅದೇ ಹದಿನೈದು ತಿಂಗ್ ಹದಿನೈದು ಇದು ಒಂದು ತಿಂಗಳು ಹೋಗಿದ್ದಾರೆ, ಅದೇ ಹದಿನೈದು ಸಾವಿರ ರೂಪಾಯಿ ನಿಮಗೆ ಕೊಡ್ತಾರೆ ಫ್ರೆಂಡ್ಸ್. ಇದು ಒಂದು ಸತ್ಯ ಇದೆ. ಇಲ್ಲಿ ಒಂದು ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಫ್ರೀಯಾಗಿ ಸಿಗ್ತಾ ಇಲ್ಲ. ಇಲ್ಲಿ ನಿಮಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತಂದರೆ ಇರ್ಬೋದು.
ಹೇಳ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಡಾಕ್ಯುಮೆಂಟ್ಸ್ ಏನಂತಂದ್ರೆ ಇಲ್ಲಿ ನೀವು ಭಾರತೀಯ ನಾಗರಿಕರಾಗಿರ್ಬೇಕಾಗುತ್ತೆ. ಇಲ್ಲಿ ಯಾರದೇ ಹೊರಗಿನ ದೇಶದಿಂದ ಬಂದು ನೀವು ಇಲ್ಲಿ ಬಿಸ್ನೆಸ್ ಮಾಡ್ತೀವಿ ಅಂತಂದ್ರೆ ಅದು ಅಲ್ಲಿ ಭಾರತೀಯ ನಾಗರಿಕ. ಇಲ್ಲಿ ಈ ಯೋಜನೆಯನ್ನು ಲಾಭ ಮತ್ತು ಹದಿನೆಂಟು ವರ್ಷದ ಮ್ಯಾಗಿರಬೇಕು, ಹತ್ತು ವರ್ಷಕ್ಕಿಂತ ವಯಸ್ಸು. ಈ ರೀತಿಯಾಗಿ ನೀವು ಒಂದು ನೂರ ನಲವತ್ತು ಜಾತಿಗಳಿವೆ, ಆ ಜಾತಿಯಲ್ಲಿ ನೀವು ಸೇರ್ಪಡೆಯಾಗಿದ್ದರೆ ಈ ಒಂದು ಯೋಜನೆ ನೀವು ತಗೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ಒಂದು ಯೋಜನೆಗೆ ನೀವು ಯಾವ್ಯಾವ ಒಂದು ಬೇಕಾ ನೋಡಿರ್ಬೋದು ಫ್ರೆಂಡ್ಸ್. ಲಾಭಾರ್ಥಿ ಪಾಸ್ಬುಕ್ ಅಂತಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಪೆನ್ ಕಾರ್ಡ್ ಆಗಿರ್ಬೋದು, ಆಯ್ ಪ್ರಮಾಣ ಪತ್ರ, ಜಾತಿಯ ಪ್ರಮಾಣ ಪತ್ರ ಆಗಿರ್ಬೋದು, ಪಹಚಾನ್ ಪ್ರಮಾಣ ಪತ್ರ ಆಗಿರ್ಬೋದು, ನಿವಾಸ ಪ್ರಮಾಣ ಪತ್ರ ಆಗಿರ್ಬೋದು, ಪಾಸ್ಪೋರ್ಟ್ ಸೈಜ್ ಫೋಟೋ ಅನ್ನು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಗಿ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಪಿ ಡಿ ಎಫ್ ಫಾರ್ಮ್ನಲ್ಲಿ ನೀವು ತೆಗೆದುಕೊಂಡು ಬಂದು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಪಿ ಎಂ ವಿಶ್ವಕರ್ಮ ಯೋಜನೆ ಒಂದು ವೆಬ್ಸೈಟಲ್ಲಿ ಅಲ್ಲಿ ಹೋಗಿ ನೀವು ಅಪ್ಲೋಡ್ ಮಾಡಿದ್ದೆ ಅದರಲ್ಲಿ ಒಂದು ಅಪ್ರೂವಲ್ ಸಿಕ್ಕರೆ ನೀವು ಒಂದು ಲಕ್ಷದವರೆಗೆ ನಿಮಗೆ ಸಾಲ ಸಿಗುತ್ತೆ ಫ್ರೆಂಡ್ಸ್. ಆ ಒಂದು ಸಾಲವನ್ನು ತೆಗೆದುಕೊಂಡು ಹೋಗಿ ಒಂದು ವರ್ಷದವರೆಗೆ ರಿಪೇಮೆಂಟ್ ಮಾಡಿದ್ದೆ ಆದಲ್ಲಿ ಮತ್ತು ಎರಡು ಲಕ್ಷ ಎರಡು ಲಕ್ಷದ ಒಂದು ರಿಪೇಮೆಂಟ್ ಆದಲ್ಲಿ ಮೂರು ಲಕ್ಷ ಈ ರೀತಿಯಾಗಿ ಒಂದು ಸಾಲವನ್ನು ಸಿಗುತ್ತೆ. ನೀವು ಈ ಒಂದು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಒಂದು ಒಂದು ಯೋಜನೆ ಇದೆಯಲ್ಲ ಫ್ರೆಂಡ್ಸ್, ಇದು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇದು ಎಲ್ಲಿ ಅರ್ಜಿ ಹಾಕಬೇಕಂತ ಹೇಳ್ದೆ ಮರೆತು ಬಿಟ್ಟು. ಈ ಯೋಜನೆಯನ್ನು ಅರ್ಜಿ ಹಾಕಲು ಯಾವುದೇ ಆನ್ಲೈನ್ ಸರ್ವಿಸಲ್ಲಿ ಅವೈಲೇಬಲ್ ಇಲ್ಲ ಫ್ರೆಂಡ್ಸ್. ನೀವು ಆಫ್ಲೈನ್ ಯಾವುದೇ ಕಂಪ್ಯೂಟರ್ ಸೇವಾ ಸಿಂಧು ಆಗಲಿ, ಮ ಸೇವಾ ಸಿಂಧುದಲ್ಲಿ ಬರುತ್ತೆ ಅಂತ ನಾ ತಿಳ್ಕೊತೇನೆ. ಅಲ್ಲಿ ಬಂದಿದ್ದೇ ಆದಲ್ಲಿ ನೀವು ಹಾಕ್ಬೋದು, ಇಲ್ಲ ಅಂತಂದರೆ ಇಲ್ಲ ನಿಮ್ಮ ಗ್ರಾಮನ ಆಗಿರ್ಬೋದು, ನಿಮ್ಮ ಒಂದು ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಅಲ್ಲಿ ಹೋಗಿ ನೀವು ಅರ್ಜಿ ಕೂಡ ಹಾಕಬೇಕಾಗುತ್ತೆ. ಇಲ್ಲಿ ಯಾವುದೇ ಒಂದು ಆನ್ಲೈನಲ್ಲಿ ಇಲ್ಲ, ಮುಂದಿನ ಸಮಯದಲ್ಲಿ ಬಂದರೆ ಬರ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಒಂದು ಇಂಟರ್ಫೆನ್ಸ್ ಇನ್ಫಾರ್ಮೇಷನ್ ಆದ ವಿಡಿಯೋ ತೆಗೆದುಕೊಂಡು ಬರ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.